Arakalagudu ತಾಲೂಕು ಕಚೇರಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ದಲ್ಲಾಳಿಗಳ ಹಾವಳಿಗೆ ಕಡಿವಾಣ ಹಾಕಿ ಪಿ ನಂಬರ್ ದುರಸ್ತಿ ಹಾಗೂ ಸರ್ಕಾರಿ ಆಸ್ತಿಗಳ ಒತ್ತುವರಿ ತೆರವುಗೊಳಿಸಲು ವಿಶೇಷ ತಂಡ ರಚನೆ ಮಾಡಬೇಕೆಂದು ರೈತ ಸಂಘದಿಂದ ತಾಲೂಕು ಕಚೇರಿ ಎದುರು ಹೋರಾಟ ಮಾಡಿ ತಹಶೀಲ್ದಾರ್ಗೆ ಮನವಿ ನೀಡಿ ಒತ್ತಾಯಿಸಲಾಯಿತು.
ಸುಳ್ಳು ಹೇಳುವ ರಾಜಕಾರಣಿಗಳಿಗೆ, ಸುಳ್ಳು ಹೇಳುವ ಅಧಿಕಾರಿಗಳಿಗೆ, ಸುಳ್ಳು ಹೇಳುವ ಅಧಿಕಾರಿಗಳಿಗೆ, ರೈತರ ಹದಗೆಡಿಸುವ ಅಧಿಕಾರಿಗಳಿಗೆ, ರೈತರ ಹದಗೆಡಿಸುವ ರೈತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಮಧ್ಯವರ್ತಿಗಳಿಗೆ, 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 ಮಧ್ಯವರ್ತಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ರಾಜಕಾರಣಿಗಳಿಗೆ, ರಾಜಕಾರಣಿಗಳಿಗೆ, ರಾಜಕಾರಣಿಗಳಿಗೆ.
ಈ ಕಚೇರಿನಲ್ಲಿ ಮೊನ್ನೆ ನಡೆದಂಥ ಘಟನೆ ಬಗ್ಗೆ ಈಗಾಗಲೇ ನಾನು ಆರಕ್ಷಕ ಉಪನಿರೀಕ್ಷಕರಿಗೆ ಸೂಕ್ತ ಕ್ರಮ ವಹಿಸುವಂತೆ ಈಗಾಗಲೇ ಪತ್ರ ವ್ಯವಹಾರ ಮಾಡಿದ್ದೇನೆ. ಈಗ ನಿಮ್ಮ ಮನವಿ ಬಗ್ಗೆ ಸಹ ನಾನು ಕೂಡಲೇ ಕ್ರಮ ವಹಿಸೋಕ್ಕೆ ಅಗತ್ಯ ಕ್ರಮ ವಹಿಸ್ತೀನಿ.
ಆರಾರು ಸಾವಿರ ನಲ್ವತ್ತು ವರ್ಷ ಆಗಿಲ್ಲ, ಅರವತ್ತು ವರ್ಷ ಅನ್ನೋದು ಯಾರು ಮಾಡ್ಕೊಡ್ತಾರೋ ಏನಿದು? ಇಲ್ಲಿ ಹೇಳ್ತಾರೆ ಕೇಳಿದ್ರೆ ನೀವೇನು ಕೊಡ್ಬೇಡಿ, ದಾಖಲಾತಿ ಕೊಡಿ, ನಾವು ಮಾಡ್ಕೊಡ್ತೀವಿ ಅಂತ. ಈ ಬ್ರೋಕರ್ಗಳನ್ನ ಯಾಕೆ ಇಟ್ಕೋಬೇಕು ಇಲ್ಲಿ? ಏನ್ ವಸೂಲಿ ನಿಂತವ್ರ ತಹಸೀಲ್ದಾರು? ಇಲ್ಲಿ ವಸೂಲಿ ನಡೀತಾ ಐತೆ. ಯಾವ್ದೋ ಒಂದು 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 ಸರ್ಟಿಫಿಕೇಟ್ ಕೊಡಿ ಅಂದ್ರೆ ವಾಸಸ್ಥಳ ಬಗ್ಗೆ, ವಾಸಸ್ಥಳ ನಾನಿರೋದು ಎಲ್ಲೋ ಎಲ್ಲೋ ಒಂದ್ ಕೊಡ್ತಾರೆ. ಏನ್ರಿ ಇದು? ಯಾವಕ್ಕೂ ಅರ್ಥ ಇಲ್ವಾ? ದಯಮಾಡಿ ಮುಂದಿನ ದಿನಗಳಲ್ಲಿ ತಿದ್ದಿಕೊಳ್ಳಿಲ್ಲ ಅಂದ್ರೆ ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ಬೇಕಾಯ್ತದೆ. ದಯಮಾಡಿ ನಮ್ಮ ಬೇಡಿಕೆಗಳು, ಇವು ಯಾರು ದಳ್ಳಾಳಿಗಳಿದ್ದಾರೆ ಇವರನ್ನ ಹೊರಗಟ್ಟಬೇಕು. ರೈತರುಗಳಿಗೆ ಯಾವುದೇ ಟೈಮಲ್ಲಿ ಬರ್ಲಿ ಅವರು ಕೂರಿಸಿ ಕರೆಕ್ಟ್ ಆಗಿ ಅವ್ರಿಗೆ ಮಾಹಿತಿ ಕೊಟ್ಟು ಅವ್ರ ಊರಿಗೆ ಅವ್ರಿಗೆ ಏನು ಸಮಸ್ಯೆ ಇದೆ ಅವ್ರ ಸಮಸ್ಯೆನ ಬಗೆಹರಿಸಬೇಕು. ಆಮೇಲೆ ನಾವು ದಂಡಾಧಿಕಾರಿಗೆ ಒಂದು ಅಪ್ಲಿಕೇಶನ್ ಕೊಟ್ಟಿದೀವಿ. ನಮ್ಗೆ ಇಪ್ಪತ್ತೆಂಟು ಒಂದು ತಿಂಗಳಾಗಿದೆ, ಹೆಚ್ಚು ಕಡಿಮೆ ನಾಲ್ಕೈದು ದಿನ ಮೊದಲು ಒಂದು ತಿಂಗಳಾಗಿದೆ. ನಮ್ಮ ಕರೆದು ಎಲ್ಲ ಅಧಿಕಾರಿಗೆ, ತಾಲೂಕಿಗೆ ಏನೇನ್ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆದು ಒಂದು ಮೀಟಿಂಗ್ ಅರೇಂಜ್ ಮಾಡ್ಕೊಡ್ಬೇಕು. ಆಮೇಲೆ ಇನ್ನ ಮುಂದೆ ಮುಂದೆ ಏನೇನ್ ನಡೀತವೆ, ಯಾವ ಏನ್ ಪೆನ್ಷನ್, ಯಾವ ರೈತರಿಗೆ ಏನೇನ್ ಸಮಸ್ಯೆ ಇದೆ ಅವೆಲ್ಲನೂ ಕ್ಲಿಯರ್ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಯ್ತದೆ. ಅದ್ರ ಜೊತೆಗೆ ಆ ಕಬ್ಬು ಯಾರು ಜೆರಾಕ್ಸ್ ಮಿಷನ್ ಕೊಟ್ಟಿದ್ದಾರೆ ಅದನ್ನ ತೆಗೆದು ಅವ್ನಿಗೆ ಮನೆಗೆ ವಾಪಸ್ ಕೊಟ್ಟು ಕಳಿಸ್ಬೇಕು. ಯಾಕೆಂದ್ರೆ ಇಲ್ಲಿ ನೀವು ಯಾರು ಶ್ರೀಮಂತ ಅನ್ನಲ್ಲದ ಒಬ್ಬ ಜನಗಳನ್ನ ಒಕ್ಲೆಪ್ಸಕ್ಕೆ ಹೊರಟಿರಂತವು ಒಂದು ಜೆರಾಕ್ಸ್ ಮಿಷಿನ್ ಇಟ್ಕೊಂಡು ತಗೊಂಡು ಈ ಜೀವನ ಮಾಡ್ತೈತೆ. ಏನ್ ಸರ್ಕಾರ ದಿವಾಳಿ ಆಗಿ ಹೋಗಿದ್ಯಾ? ತಾಲೂಕ್ ಆಫೀಸೇ ದಿವಾಳಿ ಆಗಾದರೆ ಎಲ್ಲ ದಾನಿಗಳು ಕೊಡ್ಲಿ, ಅವರಿಗೆ ಖಾತೆ ಮಾಡ್ಕೊಡ್ಲಿ, ಇಡೀ ಜಮೀನುಗಳನ್ನ ಅವರಿಗೆ ಖಾತೆ ಮಾಡ್ಕೊಡ್ಲಿ. ಇಲ್ಲ ಅಂದ್ರೆ ಇದು ಎಂಟು ದಿನದಲ್ಲಿ ಏನಾದ್ರು ಕೆಲಸ ಆಗ್ಲಿಲ್ಲ ಅಂದ್ರೆ ನಾವು ಮತ್ತೆ
ತಾಲೂಕು ಕಚೇರಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ರೈತರನ್ನ ಶೋಷಣೆ ಮಾಡುವ ದಲ್ಲಾಳಿಗಳ ಹಾವಳಿಗೆ ಕಡಿವಾಣ ಇಲ್ಲದಂತಾಗಿದೆ. ಭೂ ಪರಿವರ್ತನೆಗೆ ಮೂರು ಲಕ್ಷ, ಪಿ ನಂಬರ್ ದುರಸ್ತಿ ಮಾಡಲು ನಾಲ್ಕು ಲಕ್ಷ ನಿಗದಿ ಮಾಡಲು ಅಧಿಕಾರಿಗಳು ದಲ್ಲಾಳಿಗಳನ್ನ ನೇಮಕ ಮಾಡಿಕೊಂಡಿದ್ದಾರೆಂದು ರೈತ ಸಂಘದ ಅಧ್ಯಕ್ಷ ದಿನೇಶ್ ಅವರು ಅವ್ಯವಸ್ಥೆ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು.
ಬ್ರೋಕರ್ಗಳನ್ನ ಯಾಕೆ ಇಟ್ಕೋಬೇಕಿಲ್ಲಿ? ಏನ್ ವಸೂಲಿ ನಿಂತವ್ರ ತಹಸೀಲ್ದಾರರು? ಇಲ್ಲಿ ವಸೂಲಿ ನಡೀತಾ ಐತೆ. ಯಾವ್ದೋ ಒಂದು ಒಂದು ಸರ್ಟಿಫಿಕೇಟ್ ಕೊಡಿ ಅಂದ್ರೆ ವಾಸಸ್ಥಳ ಬಗ್ಗೆ, ವಾಸಸ್ಥಳ ನಾನಿರೋದು ಎಲ್ಲೋ ಎಲ್ಲೋ ಒಂದು ಕೊಡ್ತಾರೆ. ಏನ್ರಿ ಇದು? ಯಾವಕ್ಕೂ ಅರ್ಥ ಇಲ್ವಾ? ದಯಮಾಡಿ ಮುಂದಿನ ದಿನಗಳಲ್ಲಿ ತಿದ್ದಿಕೊಳ್ಳಿಲ್ಲ ಅಂದ್ರೆ ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ಬೇಕಾಯ್ತದೆ. ದಯಮಾಡಿ ನಮ್ಮ ಬೇಡಿಕೆಗಳು, ಈ ಯಾರು ದಳ್ಳಾಳಿಗಳಿದ್ದಾರೆ ಇವರನ್ನ ಹೊರಗಟ್ಟಬೇಕು. ರೈತರುಗಳಿಗೆ ಯಾವುದೇ ಟೈಮಲ್ಲಿ ಬರಲಿ ಅವರು ಕೂರಿಸಿ ಕರೆಕ್ಟಾಗಿ ಅವ್ರಿಗೆ ಮಾಹಿತಿ ಕೊಟ್ಟು ಅವ್ರ ಊರಿಗೆ ಅವ್ರ ಏನೇ ಸಮಸ್ಯೆ ಐತೆ ಅವ್ರ ಸಮಸ್ಯೆನ ಬಗೆಹರಿಸಬೇಕು. ಆಮೇಲೆ ನಾವು ದಂಡಾಧಿಕಾರಿಗೆ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ನಮ್ಗೆ ಇಪ್ಪತ್ತೆಂಟು ಒಂದು ತಿಂಗಳಾಗಿದೆ, ಹೆಚ್ಚು ಕಡಿಮೆ ನಾಲ್ಕೈದು ದಿನ ಒಂದು ತಿಂಗಳಾಗಿದೆ. ನಮ್ಮ ಕರೆದು ಎಲ್ಲ ಅಧಿಕಾರಿಗೆ ತಾಲೂಕಿಗೆ ಏನೇನ್ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆದು ಒಂದು ಮೀಟಿಂಗ್ ಅರೇಂಜ್ ಮಾಡ್ಕೊಡ್ಬೇಕು. ಆಮೇಲೆ ಇನ್ನ ಮುಂದೆ ಮುಂದೆ ಏನೇನ್ ನಡೀತವೆ, ಯಾವ ಏನ್ ಪೆನ್ಷನ್, ಯಾವ ರೈತರಿಗೆ ಏನೇನ್ ಸಮಸ್ಯೆ ಇದೆ ಅವೆಲ್ಲಾನು ಕ್ಲಿಯರ್ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ. ಅದ್ರ ಜೊತೆಗೆ ಆ ಕಪ್ ಯಾರು ಜೆರಾಕ್ಸ್ ಮಿಷಿನ್ ಕೊಟ್ಟಿದ್ದಾರೆ ಅದನ್ನ ತೆಗೆದು ಅವನಿಗೆ ಮನೆಗೆ ವಾಪಸ್ ಕೊಟ್ಟು ಕಳಿಸ್ಬೇಕು. ಯಾಕೆ ಅಂದ್ರೆ ಇಲ್ಲಿ ನೀವು ಯಾರು ಶ್ರೀಮಂತ ಅನ್ನಲ್ಲದ ಒಬ್ಬ ಜನಗಳನ್ನು ಒಕ್ಲೆಪ್ಸಕ್ಕೆ ಹೊರಟಿರಂತವು ಒಂದು ಜೆರಾಕ್ಸ್ ಮಿಷಿನ್ ಇಟ್ಕೊಂಡು ತಗೊಂಡು ಈ ಜೀವನ ಮಾಡ್ತೈತೆ.
ಗ್ರಾಮೀಣ ಪ್ರದೇಶಗಳಿಂದ ತಾಲೂಕು ಕಚೇರಿಯಲ್ಲಿ ರೈತರ ಕೆಲಸಗಳನ್ನು ಮಾಡಿಕೊಡಲು ಅಧಿಕಾರಿಗಳಿಗೆ ಇಚ್ಛಾಶಕ್ತಿ ಕೊರತೆ ಜೊತೆಗೆ ಕನಿಷ್ಠ ಪಕ್ಷ ಅವರ ಸಮಸ್ಯೆಗಳನ್ನ ತಿಂಗಳಾನುಗಟ್ಟಲೆ ಅಲೆದಾಡಿದ್ರೂ ಸಮಸ್ಯೆಗೆ ಮುಕ್ತಿ ಸಿಗಲ್ಲ.
ಏನ್ ಸರ್ಕಾರ ದಿವಾಳಿ ಆಗಿ ಹೋಗಿದ್ಯಾ? ತಾಲೂಕ್ ಆಫೀಸೇ ದಿವಾಳಿ ಆಗಾದರೆ ಎಲ್ಲ ದಾನಿಗಳು ಕೊಡ್ಲಿ, ಅವರಿಗೆ ಖಾತೆ ಮಾಡ್ಕೊಡ್ಲಿ, ಇಡೀ ಜಮೀನುಗಳನ್ನ ಅವರಿಗೆ ಖಾತೆ ಮಾಡ್ಕೊಡ್ಲಿ.
ಬ್ಯಾಗ್ನಲ್ಲಿ ಕಡತ, ಕೈಯಲ್ಲಿ ಕಾಸು ಇದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆಲಸವಾಗುವ ಮಟ್ಟಕ್ಕೆ ಇಲಾಖೆ ಹದಗೆಟ್ಟಿದೆ ಎಂದು ಆರೋಪ ಮಾಡಿದರು.
ಇಲ್ಲ ಅಂದ್ರೆ ಇದು ಎಂಟು ದಿನದಲ್ಲಿ ಏನಾದ್ರು ಕೆಲಸ ಆಗ್ಲಿಲ್ಲ ಅಂದ್ರೆ ನಾವು ಮತ್ತೆ ಉಗ್ರ ಹೋರಾಟ ಮಾಡಿ ತಾಲೂಕ್ ಆಫೀಸ್ಗೆ ಬೀಗ ಹಾಕಿ.
ಆಫೀಸು ದರಿಂದ ದೊಡ್ಡಿನ ಇದಕ್ಕೆಲ್ಲ ಮುಂದಿನ ದಿವಸಗಳಲ್ಲಿ ಪ್ರತಿ ಉತ್ತರ ಕೊಡ್ಲೇಬೇಕು. ತಹಸೀಲ್ದಾರ್ ಆಗ್ಲಿ, ಎಂ ಎಲ್ ಎ ಆಗ್ಲಿ, ಯಾರೇ ಆಗ್ಲಿ ಪ್ರತಿ ಉತ್ತರ ನಮ್ಗೆ ಕೊಡ್ಲೇಬೇಕು. ಕೊಡದಿಂದ ಕಾರಣಕ್ಕೆ ಗೇಟಿ ಬೀಗ ಹಾಕಿ ಧರಣಿ ಕೊಡ್ತೀವಿ, ಉಪವಾಸ ಧರಣಿ ಕೊಡ್ತೀವಿ. ಡಿ ಸಿ ಡೇ ಬರ್ಬೇಕು ಇಲ್ಲಿಗೆ, ಅವರೇ ಉತ್ತರ ಕೊಡ್ಬೇಕು ನಮ್ಗೆ ಅಂತ ಹೇಳ್ತಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರಿಗೆ, ರೈತರಿಗೆ ತಾಲೂಕಿನ ಶಾಸಕರು ಮತ್ತೆ ತಾಲೂಕಿನ ದಂಡಾಧಿಕಾರಿಗಳು ಅಂದ್ರೆ ಒಂದು ಅಧಿಪತಿ ಅಂತ ಇಲ್ಲಿ ಲೆಕ್ಕ. ನಮ್ಮ ರೈತ ಬಾಂಧವರಿಗೆ ಆಗು ಹೋಗನ್ನ ಬಡ ರೈತರಿಗೆ ಒಂದ್ನ್ಯಾಯ, ಶ್ರೀಮಂತರಿಗೆ ಒಂದ್ನ್ಯಾಯ, ಬಲಾಷ್ಟಿಗೆ ಒಂದ್ನ್ಯಾಯ ಎಲ್ಲ ಇದು.
ನಮ್ಮ ದೇಶದ ಪ್ರಧಾನಿಗೂ ಒಂದೇ ಹಕ್ಕು, ನಮ್ಮ ಬಡ ರೈತನಿಗೂ ಒಂದೇ ಹಕ್ಕು, ಒಬ್ಬ ಬಡವನಿಗೂ ಒಂದೇ ಹಕ್ಕು. ನ್ಯಾಯಬದ್ಧವಾಗಿ ಇರಬೇಕು ಹೊರತು ಯಾವುದೇ ಜಾತಿಬದ್ಧವಾಗಿ ಇನ್ನೊಂದಾಗಿ ಮಾಡುವಂಥದ್ದಲ್ಲ ಇದು. ಅವನು ಯಾವನೇ ಬಲಷ್ಠ ಆಗಿರ್ಲಿ, ಆ ಬಲಷ್ಠ ಆಗಿಲ್ಲ ಅಂತ ಒಬ್ರು ಉದ್ದಡಿ ಇಂಥ ಹುದ್ದೆಗೆ ಅನ್ಯಾಯ ಐತೆ ಅಂದಾಗ ಅಲ್ಲಿ ಹೋಗಿ ಕೂರ್ಬೇಕು, ನಮ್ಮ ಕರ್ತವ್ಯ ಅದು. ನಮ್ಮ ಹಿರಿಯರು ಮಾಡ್ಕೊಟ್ಟಿರೋದು. ನಾವ್ ಯಾವುದೇ ಜಾತಿ ಕುಲದವರಲ್ಲ, ರೈತ ಕುಲದವರು. ರೈತನಿಗೆ ಹೊಲ ಉಳೋಕೆ ಒಂದ್ ಬಿಟ್ರೆ ಅವನ್ ಯಾವ್ದಾರ ಜಾತಿ ಕೇಳ್ತಾನ? ಅವನಿಗೆ ಅನ್ನ ಕೊಡೋದು ಗೊತ್ತು ಗೊತ್ತು, ಕನ್ನ ಹಾಕೋದು ಗೊತ್ತಿಲ್ಲ. ಕನ್ನ ಹಾಕೋರು ಯಾರು? ತಾಲೂಕು ಆಫೀಸರ್ ಇರ್ಬೋದು, ರಾಜಕಾರಣಿಗಳು ಇರ್ಬೋದು. ಕನ್ನ ಹಾಕೋ ಬುದ್ಧಿನ ಬಿಡಿ, ಕನ್ನ ಹಾಕೋರಿಗೆ ಯಾವಾಗಲೂ ಕನ್ನ ಹಾಕ್ಬೇಡಿ. ಈ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಒಂದು ಸಣ್ಣ ಮಾತಿಗೆ ಗೊತ್ತಾ, ಯಾವನೋ ಒಬ್ಬ ಒಬ್ಬ ಉದ್ಯಮಿ ಅವನ ಹತ್ರ ಇಸ್ಕೊಂಡು ಏನ ಏನ್ ಜೆರಾಕ್ಸ್ ಮಿಷನ್ ಇಸ್ಕೊಂಡೆ, ಜೆರಾಕ್ಸ್ ಮಿಷನ್ ತರ ಇವ್ರು ಹೇಗತ್ತೀನ್ರಿ, ನೀವೆಲ್ಲ ಕೊಡ್ತಾ ಇಲ್ವೇನ್ರಿ? ಒಂದು ಆರ್ ಟಿ ಸಿ ತಗೊಳಕ್ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಕೊಡ್ತಾ ಇದೀವಿ, ಮತ್ತೆ ಒಂದು ಈಸಿ ತಗೊಳಕ್ಕೆ ಮುನ್ನೂರಿಂದ ನಾನೂರು ಕೊಡ್ತೀವಿ.
ಕಚೇರಿಗೆ ಬರುವ ಗ್ರಾಮೀಣ ಪ್ರದೇಶದ ರೈತ, ಕೂಲಿ ಕಾರ್ಮಿಕರಿಗೆ ಕನಿಷ್ಠ ಪಕ್ಷ ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ ಇಲ್ಲ. ಇರುವ ಶೌಚಾಲಯಗಳು ಸ್ವಚ್ಛತೆ ಇಲ್ಲದೆ ಗಬ್ಬು ನಾರ್ತಿವೆ. ದೂರದ ಊರುಗಳಿಂದ ಬರುವ ಬಡವರು ಕುಳಿತುಕೊಳ್ಳಲು ಕುರ್ಚಿಗಳಿಲ್ಲ. ಸಮಸ್ಯೆಯನ್ನ ಕೇಳಲು ಹಿರಿಯ ಅಧಿಕಾರಿಗಳು ಕೈಗೆ ಸಿಗಲ್ಲ. ಇದ್ದರೂ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಗಂಟೆಗಟ್ಟಲೆ ಕಚೇರಿಯಲ್ಲಿ ಕುಳಿತು ಕಷ್ಟ ಸುಖಗಳನ್ನು ಮಾತನಾಡಿಕೊಳ್ಳುವ ಮಟ್ಟಕ್ಕೆ ಇಲಾಖೆ ಹದಗೆಟ್ಟಿದೆ ಎಂದು ದೂರಿದರು.
ಹನ್ನೆರಡನೇ ತಾರೀಕು ತಾಲೂಕ್ ಆಫೀಸಲ್ಲಿ ಕೋರ್ಟ್ ನಡೀತಿದ್ದಾಗ ಯಾರೋ ಮೀಡಿಯೇಟರ್ಗಳು ಈ ತಾಲೂಕ್ ಆಫೀಸ್ ರೈತರಿಗೂ ತಾಲೂಕ್ ಆಫೀಸ್ಗೂ ಮೀಡಿಯೇಟರ್ ಕೆಲಸ ಮಾಡೋದು. ಆ ಅಣ್ಣ ತಮ್ಮದರು ಹೊಡೆದಾಡ್ದಂಗ ಅವ್ರ ಕೆಲಸ ಅವ್ರು ಮಾಡಕ್ ಬಂದ ಕೋರ್ಟ್ ಹಾಲಲ್ಲಿ ನಡೆಯುವಾಗ ಎರಡು ಜನ ಅರ್ಕೋಟ್ ತಾಲೂಕರು ಈ ಕೋರ್ಟ್ ನಡೆಯುವಾಗ ನಾಲ್ಕೂವರೆಯಿಂದ ಐದು ಗಂಟೆಯಲ್ಲಿ ಹೊಡೆದಾಟ ಮಾಡಿದ್ದಾರೆ. ಹೊಡೆದಾಟ ಮಾಡಿ ಇಲ್ಲಿ ಸಾರ್ವಜನಿಕರಿಗೆ ಏನ್ ಕೆಲಸ ನಡೀತಿರ್ತದೆ ಅವ್ರಿಗೆಲ್ಲ ತೊಂದರೆ ಆಗಿದೆ.
ಅಮ್ಮ ಬನ್ನಿ ಅಮ್ಮ ಈ ಕಡೆಗೆ.
ಜನಗಳು ಈ ಹೆಂಗಸರು ಮಕ್ಕಳುಗಳು ಕೆಲವು ಹೆದರಿ ಹೋಗಿದ್ದಾರೆ. ಯಾಕಂದ್ರೆ ಕಲ್ಲು ಇಟ್ಟಿಗೆಯಲ್ಲಿ ಹೊಡೆದಾಡಿದ್ದಾರೆ ಅವರು. ಅವ್ರಿಗೆ ಸೂಕ್ತವಾದ ಈ ಈಗ ಯಾರು ಯಾರು ಈಗ ಏನ್ ಬ್ರೋಕರ್ಗಳಿದ್ದಾರೆ ಈ ತಾಲೂಕ್ ಆಫೀಸ್ಗೆ ಏನ್ ಎಂಟ್ರಿ ಆಯ್ತಾ ಇದಾರೆ ಇವರನ್ನ ತಡೆಗಟ್ಟಬೇಕು. ತಡೆಗಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತಾಲೂಕ್ ಆಫೀಸ್ಗೆ ಯಾರು ಬರಕ್ಕಾಗಲ್ಲ. ಪಾಣಿಗೆ ಎಷ್ಟು ಜನ ಕ್ಯೂ ನಿಂತ್ಕೊಳ್ಳೋದು ಹೊರಗಡೆ ತಗತಾವ್ರೆ. ಇವತ್ತು ತಾಲೂಕ್ ಆಫೀಸ್ ಏನಾಗಿದೆ ಅಂದ್ರೆ ಯಾರು ಹೇಳೋರ್ ಕೇಳೋರು ಯಾರು ಇಲ್ಲ. ಎಂ ಎಲ್ ಎಗಳು ಎಂ ಎಲ್ ಎನರು ಇಲ್ಲ. ತಾಲೂಕ್ ಆಡಳಿತ ನಿಷ್ಪ್ರಯೋಜನ ಆಗಿದೆ ಇವತ್ತು. ಯಾಕಂದ್ರೆ ತಹಸೀಲ್ದಾರ್ ನಾವು ಮನವಿ ಕೊಟ್ಟಿದ್ದು ರೈತರ ಕುಂದುಕೊರತೆಗಳನ್ನ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಅಂದ್ರೆ ನನಗೆ ಬರಲ್ಲ ಅಂತ ಹೇಳ್ತಾರೆ. ಇಂಥ ತಾಲೂಕ್ ಆಫೀಸ್ ತಹಸೀಲ್ದಾರ್ ನಮಗೆ ಬೇಕಾ? ಜನಗಳಿಗೆ ಇಷ್ಟು ಕೆಲಸಗಳು ನಡಿಬೇಕು ಈ ತಾಲೂಕ್ ಆಫೀಸಲ್ಲಿ. ಪಾಣಿಗೆ ಎಷ್ಟು ಜನ ಕ್ಯೂ ನಿಂತ್ಕೊಳ್ಳೋದು? ಒಂದು ಜನ ಪಾಣಿಗಿಲ್ಲ. ಬರೀ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಜನ ಇರ್ತಾರೆ, ಬ್ರೋಕರ್ಗಳು. ರೈತರುಗಳನ್ನ ಮುಂಡ ಮೋಚ ಹಾಕ್ತಾವ್ರಿ ಇವತ್ತು. ಸರ್ಕಾರಗಳು ದಿವಾಳಿ. ಯಾವ ಅಧಿಕಾರಿಗಳು ತಗೊಳ್ಳಿ, ಬೆಳಿಗ್ಗೆ ನಾಲ್ಕು ಗಂಟೆ ಬ್ರ್ಯಾಂಡಿ ಶಾಪ್ ಓಪನ್ ಆಗುತ್ತೆ, ತಾಲೂಕು ಆಡಳಿತ ಕೇಳಿ ನಮ್ಗೆ ಗೊತ್ತಿಲ್ಲ ಅಂತಾರೆ. ಯಾರನ್ನು ಕೇಳೋಣ ನಾವು?
ಒಟ್ಟು ಇಪ್ಪತ್ತೆಂಟನೇ ತಾರೀಕಲ್ಲಿ ನಾವು ಒಂದು ಮನವಿ ಕೊಟ್ಟಿದ್ದೀವಿ ಇಡೀ ತಾಲೂಕ್ ಆಫೀಸ್ ತಾಲೂಕ್ ಆಫೀಸ್ ದಂಡಾಧಿಕಾರಿಗಳಿಗೆ. ನಮ್ಮ ಇಡೀ ತಾಲೂಕ್ ಆಫೀಸ್ ತಾಲೂಕಿಗೆ ಏನೇನ್ ಬರುತ್ತೆ ಅಧಿಕಾರಿಗಳನ್ನ ಕರೀಲಿ. ರೈತರ ಸಮಸ್ಯೆಗಳು ಬೇಜಾನಿದೆ, ಬರಗಾಲ ಬಂದಿರ್ತದೆ, ಮಳೆ ಅನಾಹುತ ಆಗಿದೆ, ರೈತರು ಆತ್ಮಹತ್ಯೆ ಮಾಡ್ಕೊತಾವ್ರೆ, ಬೆಳೆಗಳಿಗೆ ಕರೆಕ್ಟ್ ಆಗಿ ಬೆಳೆಗೆ ರೇಟ್ ಸಿಗ್ತಾ ಇಲ್ಲ, ಬೆಳೆಗಳು ಉತ್ತಮವಾದ ದರ್ಜೆ ಬೆಳೆಗಳು ಕೊಡ್ತಾ ಇಲ್ಲ, ಗೊಬ್ಬರಗಳು ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ, ಕೀಟನಾಶಕಗಳು ಯಥೇಚ್ಛವಾಗಿ ಮಾಡ್ತಾವ್ರೆ. ಇವರ ತಡೆಗಟ್ಟಕ್ಕೆ ಅಂತ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಅಂದ್ರೆ ಇಪ್ಪತ್ತೆಂಟನೇ ತಾರೀಕಿಂದ ನಮ್ಮನ್ನ ಸತಾಯಿಸ್ತಾವ್ರೆ. ತಹಸೀಲ್ದಾರ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇನ್ನೊಂದು ವಾರದಲ್ಲಿ ನಮ್ಮ ಕರೆದು ನಮ್ಮ ಮೀಟಿಂಗ್ ಅನ್ನ ರೈತರ ಕಷ್ಟ ಸುಖ ಅನ್ನ ಕೇಳಲಿಲ್ಲ ಅಂದ್ರೆ ನೀವು ನಾವು ತಾಲೂಕ್ ಆಫೀಸ್ಗೆ ಬೀಗ ಹಾಕ್ಬೇಕಾಯ್ತದೆ. ತಾಲೂಕ್ ಆಫೀಸ್ಗೆ ಬೀಗ ಹಾಕಿ ಹಾಕ್ತಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾಕಂದ್ರೆ ಇವ್ರು ಹೊಡೆದಾಡ್ತಾವ್ರೆ. ನಾಳಿಂದ ಜೂಜು ಹೆಂಡ ಗಿಂಡ ಬೀಡಿ ಇದ್ರೊಳಗ್ ಬೀಡಿ ಸೇದಾರೆ ಎಷ್ಟು ಜನ ಅವರು, ಹೆಂಡ ಕುಡಿದವ್ರು ಎಷ್ಟು ಜನ ಬರ್ತಾರೆ, ಏನೂ ಇಲ್ಲ. ನೀವು ಗೇಟ್ ಕೀಪರ್ ಇಡಕ್ಕಾಗಿಲ್ಲ, ವ್ಯವಸ್ಥೆನೇ ಇಲ್ಲ. ತಹಸೀಲ್ದಾರು ಎಲ್ಲ ಊರಿಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿಗೆ ಹೋಗ್ತಾರೆ. ಇದ ಯಾರೋ ಒಬ್ಬ ಕಲ್ಕುವಾರೆ ಹೊಡೆಯ ಬಂಡೆ, ಒಬ್ಬ ಬಂಡೆ ಹೊಡೆಯ ಕಳ್ಳ ಇವತ್ತು ಜೆರಾಕ್ಸ್ ಮಿಷಿನ್ ಕೊಟ್ಟವನು. ಸರ್ಕಾರ ಏನ್ ದಿವಾಳಿ ಆಗೈತನ್ರಿ ಇವತ್ತು? ಜೆರಾಕ್ಸ್ ಮಿಷಿನ್ ಅವನು ಅವನ ಸ್ವಂತಕ್ಕೆ ಯಾವ್ದಾ sub register office, taluk office ಪಾಣಿ ನೋಡಿ ಇದೇ ಇಲ್ಲಿ ಎರಡು ಜನ ಬಂದಿದ್ದಾರೆ. ಇವ್ರ ಜಮೀನನ್ನ ಇವರು ಮೂವತ್ತು ತಡೆಯಮ್ಮ ಮೂವತ್ತು ನಲವತ್ತು ವರ್ಷದಿಂದ ಅನುಭವ ಮಾಡ್ತಾ ಇದ್ದಾರೆ. ಎ ಸಿ ಅವರಿಗೆ ಹೋಗಿದ್ದಾರೆ. ಅವ್ನ್ ಯಾರೋ ಸುರೇಶ್, ಅವ್ನ್ ಯಾರನ್ನೋ ಬಿಟ್ಟು ಬಿಟ್ಟು ಓಡಿಸ್ತಾ ಒಕ್ಲೆಪ್ಸಿ ರಾತ್ರಿ ಹೊಡೆದ್ ಕಳ್ಸಿ ಅವ್ರಿಗೆ ರೇಷನ್ ಹೋಗ್ಬೇಕು ಇವ್ರು ಕರ್ಕೊಂಡ್ ನಾವು. ಈ ಕೆಲಸವನ್ನ ಅವನು ಜೆರಾಕ್ಸ್ ಮಿಷಿನ್ ಕೊಟ್ಟು ತಾಲೂಕ್ ಆಫೀಸ ಕೊಂಡ್ಕೊಂಡವ್ನೆ ಇಂಡೈರೆಕ್ಟ್ ಆಗಿ. ಎಂ ಎಲ್ ಗೆ ತಾಕತ್ತಿಲ್ವಾ? ಈ ಎಂ ಎಲ್ ಗೆ ತಾಲೂಕ್ ಆಫೀಸ್ಗೆ ಒಂದು ಜೆರಾಕ್ಸ್ ಮಿಷಿನ್ ಕೊಡಕ್ ಆಗಲ್ವಂದ್ರೆ? ಇವ್ರಿಗೆ ಆಗ್ಲಿಲ್ಲ ಅಂದ್ರೆ ನಾವು ರೈತ ಸಂಘದಿಂದಲೇ ಜೆರಾಕ್ಸ್ ಮಿಷಿನ್ ಕೊಡ್ತೀವಿ ಫ್ರೀಯಾಗಿ. ಫ್ರೀಯಾಗಿ ರೈತರಿಗೆ ಪಾಣಿ ಕೊಡ್ಬೇಕು. ರೈತರಿಗೆ ಮಾತ್ರ ಫ್ರೀಯಾಗಿ ಪಾಣಿ ಕೊಡ್ತಾರ? ನಾವೇ ಜೆರಾಕ್ಸ್ ಮಿಷಿನ್ ಕೊಡ್ತೀವಿ. ನಾವೇ ಎರಡು ಲಕ್ಷ ಅಲ್ಲಿ ನಾವೇ ಚಂದ ವಸೂಲಿ ಮಾಡಿ ರೈತರ ಮಿಷಿನ್ ಕೊಡ್ತೀವಿ. ಯಾವ ಒಬ್ಬ ಕಳ್ಳ ಕಲ್ಕಾರ ಒಡೆಯ ಕಳ್ಳಂತವು ಇವರು ಜೆರಾಕ್ಸ್ ಮಿಷಿನ್ ಇಸ್ಕೋಬೇಕಾ?
ಈ ಸಂದರ್ಭದಲ್ಲಿ ಭುವನೇಶ್, ವಾಜೀದ್, ಜಗದೀಶ, ಮಂಜೇಗೌಡ ಮುಂತಾದವರು ಇದ್ದರು. Voice of Kannadiga news, Hassan ಜಿಲ್ಲೆ ಅರಕಲಗೂಡು.